Hello friends, welcome back to my channel. ಈ ವಿಡಿಯೋದಲ್ಲಿ ಮಳೆಗಾಲದಲ್ಲಿ ಅಂಥೋರಿಯಂ ಗಿಡಗಳನ್ನು ಯಾವ ರೀತಿ ಕೇರ್ ಮಾಡಬೇಕು ಅನ್ನೋದನ್ನು ಹೇಳ್ತಾ ಇದ್ದೀನಿ. ಹಾಗೆಯೇ ಯಾವ ಫರ್ಟಿಲೈಸರನ್ನು ಕೊಡಬಹುದು ಮತ್ತು ಅಂಥೋರಿಯಂ ಗಿಡಗಳನ್ನು ರೀಪಾಟಿಂಗ್ ಮಾಡ್ಕೊಳ್ಳೋದನ್ನು ಕೂಡ ತೋರಿಸ್ಕೊಡ್ತಾ ಇದ್ದೀನಿ. ಈ ಅಂಥೋರಿಯಂ ಗಿಡ ಅನ್ನುವಂಥದ್ದು ವರ್ಷದಲ್ಲಿ ಎಲ್ಲ ದಿವಸವೂ ಹೂ ಬಿಡುವಂತಹ ಒಂದು ಗಿಡ. ಮಳೆಗಾಲದಲ್ಲಿಯೂ ಕೂಡ ತುಂಬ ಚೆನ್ನಾಗಿ ಹೂ ಬರ್ತದೆ. ಒಂದು ಸಲಕ್ಕೆ ಹೂ ಬಂದರೆ ಎರಡರಿಂದ ಮೂರು ತಿಂಗಳುಗಳ ಕಾಲ ಹೂ ಹಾಗೇ ಇರ್ತದೆ. ಈ ವರ್ಷ ನನ್ನ ಹತ್ರ ಇರುವ ಎಲ್ಲ ಗಿಡದಲ್ಲೂ ಕೂಡ ಹೂ ಬಂದಿದೆ. ಕೆಲವೊಂದು ಗಿಡದಲ್ಲಿ ದೊಡ್ಡ ದೊಡ್ಡ ಸೈಜಲ್ಲಿ ಹೂ ಬಂದಿದೆ, ಕೆಲವೊಂದು ಗಿಡದಲ್ಲಿ ಚಿಕ್ಕ ಚಿಕ್ಕ ಹೂ ಬಂದಿದೆ. ನಾನು ಲಾಸ್ಟ್ ಇಯರಲ್ಲಿ ರೀಪಾಟಿಂಗ್ ಮಾಡಿಕೊಂಡ ಗಿಡದಲ್ಲೂ ಕೂಡ ಈ ವರ್ಷ ಒಂದೊಂದಾಗಿ ಹೂ ಬಿಡ್ತಾ ಇದೆ. ಯಾರಾದರೂ ಫಸ್ಟ್ ಟೈಮ್ ಆಗಿ ನನ್ನ ವಿಡಿಯೋವನ್ನು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋವನ್ನು ನೋಡಿ. ಹಾಗೆ ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹೊಸದಾಗಿ ರೀಪಾಟಿಂಗ್ ಮಾಡಿ ಇಟ್ಕೊಂಡ ಗಿಡದಲ್ಲಿ ಚಿಕ್ಕದಾಗಿ ಹೂ ಬರ್ತದೆ. ಇದು ಹಳೆಯ ಗಿಡ ಆದದ್ರಿಂದ ಹೂವು ಎಷ್ಟು ದೊಡ್ಡದಾಗಿ ಬಂದಿದೆ ಅಂತ ನೋಡಿ. ಗಿಡಕ್ಕೆ ಏಜ್ ಆಗ್ತಾ ಹೋದ ಹಾಗೆ ಹೂವಿನ ಸೈಜ್ನಲ್ಲಿ ವ್ಯತ್ಯಾಸ ಕಂಡು ಬರ್ತದೆ. ಇದು ನೋಡಿ, ಚಿಕ್ಕ ಮಗ್ನಲ್ಲಿ ಹಾಕಿಟ್ಟಂತಹ ಒಂದು ಗಿಡ. ಇನ್ನು ಈ ಗಿಡವನ್ನು ರೀಪಾಟಿಂಗ್ ಮಾಡುವಾಗ ಮೀಡಿಯಮ್ ಸೈಜ್ ಪಾಟ್ಗೆ ಹಾಕ್ಕೊಳ್ತೀನಿ. ಇನ್ನು ಆ್ಯಂಥೋರಿಯಂ ಗಿಡಗಳಿಗೆ ಫರ್ಟಿಲೈಸರ್ ಹಾಕುವ ವಿಷಯಕ್ಕೆ ಬಂದರೆ, ನಾನು ಜಾಸ್ತಿಯಾಗಿ ನನ್ನ ಆ್ಯಂಥೋರಿಯಂ ಗಿಡಗಳಿಗೆ ಲಿಕ್ವಿಡ್ ಫರ್ಟಿಲೈಸರನ್ನೇ ಹಾಕ್ತೀನಿ. ನೀವಿಲ್ಲಿ ನೋಡ್ತಾ ಇದ್ದೀರಲ್ವ, ಇದು ವೈಟ್ ರೈಸ್ ತೊಳೆದಂತಹ ನೀರು. ಇದನ್ನು ನಾನು ಹದಿನೈದು ದಿವಸಕ್ಕೊಮ್ಮೆ ನನ್ನ ಆ್ಯಂಥೋರಿಯಂ ಗಿಡಗಳಿಗೆ ಹಾಕ್ತೇನೆ. ಹಾಗೆ ತಿಂಗಳಿಗೊಮ್ಮೆ ಸಗಣಿ ನೀರನ್ನು ಕೂಡ ಹಾಕ್ತೇನೆ. ಹೀಗೆ ರೆಗ್ಯುಲರ್ ಆಗಿ ಫರ್ಟಿಲೈಸರ್ ಹಾಕ್ತಾ ಬರೋದ್ರಿಂದ ಗಿಡದಲ್ಲಿ ಯಾವಾಗಲೂ ಹೂ ಬರ್ತಾನೆ ಇರ್ತದೆ. ಈ ಗಿಡಗಳನ್ನು ಮಳೆಗಾಲದಲ್ಲಿ ತಿಂಗಳಿಗೊಮ್ಮೆಯಾದರೂ ಮಳೆ ಬರುವಂತಹ ಪ್ಲೇಸಲ್ಲಿ ಇಟ್ಕೊಳ್ಬೇಕು. ಮಳೆ ನೀರು ಬೀಳುವುದರಿಂದ ಗಿಡದ ಗ್ರೋತ್ ಕೂಡ ಚೆನ್ನಾಗಿ ಆಗುತ್ತೆ. ಹಾಗೆ ಹೂವುಗಳು ಕೂಡ ಹೆಚ್ಚು ಹೆಚ್ಚಾಗಿ ಬರಲಿಕ್ಕೆ ಸ್ಟಾರ್ಟ್ ಆಗ್ತವೆ. ಇನ್ನು ಈ ಆ್ಯಂಥೋರಿಯಂ ಗಿಡಗಳನ್ನು ಯಾವ ರೀತಿಯಾಗಿ ರೀಪಾಟಿಂಗ್ ಮಾಡ್ಕೊಳ್ಳೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಈ ಗಿಡಗಳನ್ನು ಪ್ರತಿ ವರ್ಷ ರೀಪಾಟಿಂಗ್ ಮಾಡುವ ಅಗತ್ಯ ಇರುವುದಿಲ್ಲ. ಯಾವ ಗಿಡದಲ್ಲಿ ಜಾಸ್ತಿ ಬೇಬಿ ಪ್ಲ್ಯಾಂಟ್ ಹುಟ್ಕೊಂಡಿರುತ್ತೋ ಅಂಥ ಗಿಡಗಳನ್ನು ಮಾತ್ರ ರೀಪಾಟಿಂಗ್ ಮಾಡಿಕೊಂಡ್ರೆ ಸಾಕಾಗ್ತದೆ. ನಾನಿಲ್ಲಿ ರೀಪಾಟಿಂಗ್ ಮಾಡ್ಕೊಳ್ತಿರುವ ಗಿಡದಲ್ಲಿ ಒಂದೇ ಒಂದು ಬೇಬಿ ಪ್ಲ್ಯಾಂಟ್ ಇದೆ. ಹಾಗೆ ಮತ್ತು ಅದೇ ಪಾಟ್ ಕೂಡ ತುಂಬ ಚಿಕ್ಕದಾಯಿತು ಅಂತ ಅಂದ್ಬಿಟ್ಟು ಬೇರೆ ಪಾಟಿಗೆ ಶಿಫ್ಟ್ ಮಾಡ್ಕೊಳ್ತಾ ಇದ್ದೀನಿ. ಇದರಲ್ಲಿ ಬೇಬಿ ಪ್ಲ್ಯಾಂಟ್ಗಳನ್ನು ಸಪ್ರೇಟಾಗಿ ನೆಡ್ತಾ ಇಲ್ಲ. ಈ ಅಂಥೋರಿಯಂ ಗಿಡಗಳನ್ನು ರೀಪಾಟಿಂಗ್ ಮಾಡಿಕೊಳ್ಳುವಂತಹ ಟೈಮಲ್ಲಿ ಪಾಟಿನ ಸೈಜ್ ಹಾಗೂ ಗಿಡದ ಸೈಜ್ ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಚಿಕ್ಕ ಗಿಡ ನೆಡೋದಾದರೆ ನಾವು ಆದಷ್ಟು ಚಿಕ್ಕ ಪಾಟ್ನಲ್ಲೇ ಹಾಕ್ಕೊಳ್ಬೇಕು. ನಾನಿದು ಚಿಕ್ಕ ಗಿಡವನ್ನು ನೆಟ್ಟು ಹೆಚ್ಚು ಸಮಯ ಆಗಲಿಲ್ಲ, ಹಾಗಾಗಿ ಗಿಡ ಏನು ಅಷ್ಟು ದೊಡ್ಡದಾಗಿ ಬಂದಿಲ್ಲ. ಇದನ್ನೀಗ ಸ್ವಲ್ಪ ದೊಡ್ಡದಾಗಿರುವಂತಹ ಒಂದು ಪಾಟಿಗೆ ಶಿಫ್ಟ್ ಮಾಡ್ಕೊಳ್ತಾ ಇದ್ದೀನಿ. ಇದು ಡಾರ್ಕ್ ರೆಡ್ ಬಣ್ಣದ ಹಳೆ ವೆರೈಟಿ ಗಿಡ. ನೋಡಲಿಕ್ಕೆ ಸ್ವಲ್ಪ ಮಿನಿಯೇಚರ್ ಗಿಡ ಥರನೇ ಕಾಣಿಸುತ್ತೆ.
ರೀಪಾಟಿಂಗ್ ಮಾಡಿಕೊಳ್ಳುವಂತಹ ಟೈಮಲ್ಲಿ ಗಿಡದ ಎಲ್ಲ ರೂಟನ್ನು ಉಳಿಸ್ಕೊಳ್ಬೇಕಂತೇನಿಲ್ಲ. ನೋಡಿ, ಈ ಥರ ಜಾಸ್ತಿ ಉದ್ದ ಬಂದಿರುವಂತಹ ರೂಟ್ಗಳನ್ನೆಲ್ಲ ಕಟ್ ಮಾಡಿ ತೆಗಿಬಹುದು. ಸಿಸರಿಂದನೂ ಕೂಡ ನೀಟಾಗಿ ಕಟ್ ಮಾಡ್ಕೊಳ್ಬಹುದು. ನಾನಿಲ್ಲಿ ಕೈಯಲ್ಲಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಇಷ್ಟು ರೂಟನ್ನು ಇಟ್ಕೊಂಡ್ರೆ ಸಾಕಾಗ್ತದೆ. ಆ ಪಾಟ್ಗಿಂತ ಸ್ವಲ್ಪ ದೊಡ್ಡದಾಗಿರೋ ಪಾಟನ್ನು ತಗೊಂಡಿದ್ದೀನಿ. ಹಾಗೆ ಡ್ರೈನೇಜ್ ಹೋಲ್ಗಳನ್ನು ಟೈಲ್ಸ್ ಪೀಸಿಂದ ಕವರ್ ಮಾಡ್ಕೊಂಡಿದ್ದೀನಿ. ಆ್ಯಂಥೋರಿಯಂ ಗಿಡಗಳನ್ನು ನೆಡುವಂತಹ ಟೈಮಲ್ಲಿ ಕೋಕೋಪಿಟ್ ಮತ್ತು ವರ್ಮಿ ಕಾಂಪೋಸ್ಟನ್ನು ಮಾತ್ರ ಹಾಕಿ ಕೂಡ ಗಿಡವನ್ನು ನೆಡಬಹುದು. ಆದರೆ ನಾನು ನನ್ನಲ್ಲಿರುವ ಹೆಚ್ಚಿನ ಗಿಡಗಳನ್ನು ಜಾಸ್ತಿ ಮಣ್ಣಲ್ಲೇ ನೆಟ್ಟಿರುವಂಥದ್ದು. ಇದನ್ನು ಕೂಡ ಮಣ್ಣಲ್ಲೇ ನೆಟ್ಕೊಳ್ತಾ ಇದ್ದೀನಿ. ಈ ಗಿಡಗಳನ್ನು ನೆಡುವಾಗ ಪಾಟಿನಲ್ಲಿ ಮುಕ್ಕಾಲು ಭಾಗ ಆಗುವಷ್ಟು ಮಾತ್ರ ಪಾಟಿಂಗ್ ಮಿಕ್ಸನ್ನು ತುಂಬಿಸ್ಕೊಂಡು ಗಿಡವನ್ನು ನೆಡಬೇಕು. ಯಾಕೆ ಅಂತ ಹೇಳಿದರೆ, ಗಿಡ ಬೆಳೀತಾ ಬರುವಾಗ ಗಿಡದ ರೂಟ್ಗಳೆಲ್ಲ ಗಿಡದ ಮೇಲ್ಭಾಗಕ್ಕೆ, ಬುಡದಿಂದ ಮೇಲ್ಭಾಗಕ್ಕೆ ಬರಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಅದಕ್ಕೋಸ್ಕರ ಮುಕ್ಕಾಲು ಭಾಗ ಆಗುವಷ್ಟು ಮಾತ್ರ ಮಣ್ಣನ್ನು ಅಥವಾ ಪಾಟಿಂಗ್ ಮಿಕ್ಸನ್ನು ಹಾಕ್ಕೊಂಡ್ರೆ ಸಾಕಾಗ್ತದೆ. ಬೇಕಾಗುವಷ್ಟು ಮಣ್ಣನ್ನು ಹಾಕ್ಕೊಂಡು ನಂತರ ಕೈಯಿಂದ ಚೆನ್ನಾಗಿ ಪ್ರೆಸ್ ಮಾಡಿ ಈ ಪಾಟಿಂಗ್ ಮಿಕ್ಸನ್ನು ಟೈಟ್ ಮಾಡ್ಕೊಳ್ಬೇಕಾಗ್ತದೆ. ಮತ್ತೆ ಬೇಕಾದರೆ ಕಾಂಪೋಸ್ಟನ್ನು ಹಾಕ್ಕೊಳ್ಬಹುದು. ನಾನಿಲ್ಲಿ ಸ್ವಲ್ಪ ಕೌಡನ್ ಕಾಂಪೋಸ್ಟ್ ಅಂದರೆ ಸೆಗಣಿ ಗೊಬ್ಬರವನ್ನು, ಮನೆಯಲ್ಲೇ ಇರುವ ಸಗಣಿ ಗೊಬ್ಬರವನ್ನು ಹಾಕ್ಕೊಳ್ತಾ ಇದ್ದೀನಿ. ಈ ಕೌಡನ್ ಕಾಂಪೋಸ್ಟ್ ಇಲ್ಲ ಅಂತ ಹೇಳಿದರೆ ವರ್ಮಿ ಕಾಂಪೋಸ್ಟ್ ಅಥವಾ ಕಿಚನ್ ವೇಸ್ಟೇಜ್ನಿಂದ ಮಾಡಿದಂತಹ ಕಾಂಪೋಸ್ಟನ್ನು ಕೂಡ ಹಾಕ್ಕೊಳ್ಬಹುದು. ಈ ಗಿಡವನ್ನು ಯಾವ ಟೈಮಲ್ಲಿ ಬೇಕಾದರೂ ರಿಪಾಟಿಂಗ್ ಮಾಡ್ಕೊಳ್ಬಹುದು. ಹಾಗೆ ನೀರನ್ನು ಹಾಕುವಂತಹ ಟೈಮಲ್ಲಿ ಗಿಡದ ಬುಡದಲ್ಲಿರುವ ಮಣ್ಣಿನ ತೇವಾಂಶವನ್ನು ನೋಡಿಕೊಂಡು ನೀರನ್ನು ಹಾಕ್ಕೊಳ್ಬೇಕು. ಯಾಕೆಂದರೆ ಆ್ಯಂಥೋರಿಯಂ ಗಿಡ ಯಾವಾಗಲೂ ತೇವಾಂಶವನ್ನು ಇಷ್ಟಪಡುವ ಗಿಡ ಆದದ್ರಿಂದ ಜಾಸ್ತಿ ಗಿಡದ ಬುಡವನ್ನು ಡ್ರೈ ಆಗಲಿಕ್ಕೆ ಬಿಡಬಾರ್ದು. ನೋಡಿದ್ರಲ್ಲ ಫ್ರೆಂಡ್ಸ್, ಆ್ಯಂಥೋರಿಯಂ ಗಿಡವನ್ನು ಯಾವ ರೀತಿ ಕೇರ್ ಮಾಡಬೇಕು ಅಂತ, ಹಾಗೆಯೇ ಯಾವ ರೀತಿ ರೀಪಾಟಿಂಗ್ ಮಾಡಬೇಕಂತ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.